ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. So ನಾನು ನಿಮ್ಮ ಮಧು ಮೇಲೆ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಮನೇಲಿ ಪಕ್ಷ ಮಾಡ್ತಾಯಿದ್ದೀವಿ. ಸೊ ನಮ್ಮ ಅತ್ತೆಗೆ ಮತ್ತು ಅವ್ರ ಅತ್ತೆ ಮಾವನಿಗೆ ಮತ್ತು ನಮ್ಮ ಮಾವನವ್ರ ಅಣ್ಣಂಗೆ ಮಾಡ್ತಾಯಿದ್ವಿ, ಇಷ್ಟು ಜನಕ್ಕೂ ಮಾಡ್ತಾಯಿದ್ದೀವಿ. ಇವರು ನಮ್ಮ ಅಕ್ಕ. ಸೊ ಇವ್ರು ಇರೋದು ಯಜ್ಞಳ್ಳಿಯಲ್ಲಿ. ನನಗೆ ಹೆಲ್ಪ್ ಮಾಡಬೇಕು ಅಂತ ಬಂದಿದ್ದಾರೆ ಅಡುಗೆಯಲ್ಲಿ. ಸೊ ಇವಳು ನನ್ನ ಮಗಳು, ನಾನು ಮಾಡ್ತೀನಿ ಮಾಡ್ತೀನಿ ಅಂತಿದ್ದಾಳೆ. ಒಂದಕ್ಕೆ ಡಬಲ್ ಕೆಲಸ ಕೊಡ್ತಾಳೆ. ಏನಂತೂ ಮಾಡಿ ಏನಂದರೆ ಏನೂ ಮಾಡಲ್ಲ, ಎಲ್ಲ ಸುಮ್ಮನೆ ಡಬಲ್ ಕೆಲಸ ಅಷ್ಟೇ. ಸುಮ್ಮನೆ ಕೂತ್ಕೊಂಡಿದ್ದಾಳೆ, ನಾನು ಮಾಡ್ತೀನಿ ನಾನು ಬಿಡಿಸ್ತೀನಿ ಬೆಳ್ಳುಳ್ಳಿ ಅಂತ. ಸೊ ತರಲೆ ಅಂದರೆ ತರಲೆ ಹುಡುಗಿ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾಳೆ. ಸೊ ನಾವು ಅವತ್ತು ಮಟನ್ ಸಾರು, ಮಟನ್ ಬಿರಿಯಾನಿ ಮತ್ತು ಬೋಟಿ, ಪಾಯಸ, ಉದ್ದಿನವಡೆ, ಮತ್ತು ಕಡಲೆಬೇಳೆ ವಡೆ ಮತ್ತು ಸ್ವೀಟ್ ವಡೆ ಇಷ್ಟನ್ನು ಮಾಡ್ತಾಯಿದ್ದೀವಿ. ಮತ್ತು ಪಾಯಸನೂ ಮಾಡ್ತಾಯಿದ್ದೀವಿ ಮತ್ತು ಮುದ್ದೆ. ಇವ್ಳು ನನ್ನ ಮಗ ಮತ್ತು ನಮ್ಮ ನಾದಿನಿ ಮಗ ಅವನು, ನಮ್ಮ ನಾದಿನಿ. ಇವರು ನನಗೆ ಹೆಲ್ಪ್ ಮಾಡಬೇಕು ಅಂತ ಬಂದಿದ್ದಾರೆ. ಸೊ ನಮ್ಮ ತಾಯಿಗೆ ಅವರು ಸಾಂಬ್ರಾಣಿ ಹಾಕಬೇಕಲ್ವ, ಅದಕ್ಕೆ ಬಂದರು. ಸೊ ಇವು ನೋಡಿ, ಈ ಥರ ನಾವು ಮನೇಲಿ ಪೂಜೆ ನಾವು ಮಾಡೋದು. ಸೊ ಇವರು ನಮ್ಮ ಯಜಮಾನ್ರು, ಆ ಕಡೆ ಇರೋರು ನಮ್ಮ ನಾದಿನಿ ಇದ್ದಾರಲ್ಲ ಅವ್ರ ಮಾವ, ಈ ಕಡೆ ನಮ್ಮ ಮಾವ, ನಮ್ಮ ಅಕ್ಕ, ನಮ್ಮ ನಾದಿನಿ, ನಮ್ಮ ನಾದಿನಿ ಮಗಳು ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ವಿ. ಇನ್ನೂ ಬರಬೇಕಿತ್ತು ಜನ, ಸೊ ಸ್ವಲ್ಪ ಲೇಟ್ ಆಗೋಯಿತು. ಒಂದು 20-25 ಜನನ ನಾವು ಕರೆದಿದ್ವಿ ಊಟಕ್ಕೆ. ಸೊ ಎಲ್ಲರೂ ಇನ್ನೂ ಬಂದಿಲ್ಲ, ಪೂಜೆ ಮಾಡ್ತಾಯಿದ್ದೀವಿ ನಾವು. ನಮ್ಮದೇನಪ್ಪ ಅಂದರೆ ನಾವು ಸಂಜೆ ಹೊತ್ತು ಪೂಜೆ ಮಾಡೋದು. ಸೊ ನಾವೊಂದು 6 ಗಂಟೆಗೆಲ್ಲ ಪೂಜೆ ಆಗೋಯಿತು. ಸೊ ಈ ಥರ ನಮ್ಮ ಮನೇಲಿ ಪ್ರತಿಯೊಂದು ಹಣ್ಣು, ಸ್ವೀಟ್ಸು ಎಲ್ಲ ನಾವು ಎಡೆ ಇಟ್ಬಿಟ್ಟು ಈ ಥರ ನಾವು ಮಾಡೋದು. ಅವ್ರಿಗೆ ಏನೇನು ಇಷ್ಟನೋ ಆ ತಿಂಡಿಗಳೆಲ್ಲ ನಾವು ಮಾಡ್ತೀವಿ. ನಮ್ಮ ಅತ್ತೆಗೆ ಮಟನ್ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಮತ್ತು ಪಾಯಸ ಅಂದರೆ ತುಂಬ ಇಷ್ಟ. ಸೊ ನಾವು ಅದೆಲ್ಲ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಅತ್ತೆ ಮುತ್ತೈದೆ ಆಗಿರೋದ್ರಿಂದ ನಾವು ಕಲಶ ಇಟ್ಬಿಟ್ಟು, ಒಂಬಾಳೆ ಇಟ್ಬಿಟ್ಟು ಸಹ ನಾವು ಪೂಜೆ ಮಾಡ್ತೀವಿ. ಸೊ ಅದನ್ನು ನಮ್ಮ ಅತ್ತೆ ಫೋಟೋ ಮುಂದೆ ಇಟ್ಟಿದ್ದೀವಿ ನೋಡಿ, ಅದೇ ಕಲಶ. ಮತ್ತು ಪ್ರತಿಯೊಬ್ಬರಿಗೂ ನಾವು ಬಟ್ಟೆ ಎಲ್ಲ ತೊಗೊಂಡು ಬರ್ತೀವಿ. ನಂತರ ಪೂಜೆ ಆದಮೇಲೆ ನಾವು ಯೂಸ್ ಮಾಡ್ತೀವಿ ಅದನ್ನು. ಸೊ ಈ ಥರ ಒಂದು ನಮ್ಮ ಸಂಪ್ರದಾಯ, ನಮ್ಮ ಮನೇಲಿ ನಾವು ಪೂಜೆ ಮಾಡುವಂಥದ್ದು ಇದು. ಎಲ್ಲ ಆದಮೇಲೆ ಕೊನೆಗೆ ನಾವು ಸಾಂಬ್ರಾಣಿ ಹಾಕಿ ಅದು ಎಲೆ ಎಲ್ಲ ಮುಚ್ಚಿಬಿಟ್ಟು, ನೋಡಿ ನನ್ನ ಮಗಳು ಜಾತಕ ಹೊಡಿತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾಳೆ. ಸೊ ಈ ಥರ ನಾವೆಲ್ಲ ಮಾಡಿ ಪೂಜೆ ಎಲ್ಲ ಮುಚ್ಚಿಬಿಡ್ತೀವಿ. ಎಲೆ ಎಲ್ಲ ಮುಚ್ಚಿಬಿಟ್ಟು ನಾವು ಮತ್ತೆ ಕ್ಲೋಸ್ ಮಾಡಿಬಿಟ್ಟು ನಾವು ಅವ್ರಿಗೆ ಏನೇನು ಇಷ್ಟ ಅದೆಲ್ಲ ಇಟ್ಬಿಟ್ಟು ಮಾಡಿರ್ತೀವಿ. ಮಾಡಿ ಎಲ್ಲ ಮಾಡೋದಾದಮೇಲೆ ಇದು ಮಾಡ್ತೀವಿ. ಇನ್ನೊಂದು ಏನಪ್ಪ ಆಯಿತು ಅಂದರೆ ಭಯನೇ ಆಗೋಯಿತು ನನಗೆ. ಸಡನ್ನಾಗಿ ಕರೆಂಟ್ ಹೋಯಿತು, ಸಡನ್ನಾಗಿ ಕರೆಂಟ್ ಹೋಗ್ಬಿಡ್ತು. ನನಗಂತೂ ನಿಜವಾಗ್ಲೂ ಭಯ ಆಗೋಯಿತು. ಸೊ ಅದನ್ನು ರೆಕಾರ್ಡ್ ಆಗಿದೆ. ಅಂದರೆ ಭಯ ಆಗುತ್ತೆ ಅಲ್ವಾ. ಸೊ ಸಡನ್ನಾಗಿ ಪೂಜೆ ಎಲ್ಲ ಆದಮೇಲೆ ಇಟ್ಟಾದಮೇಲೆ ಸಡನ್ನಾಗಿ ಕರೆಂಟ್ ಹೋಗ್ಬಿಡ್ತು, ನನಗಂತೂ ಭಯನೇ ಆಗೋಯಿತು. ಸೊ ಈ ಥರ ನಾವು ನಮ್ಮ ಮನೆ ದೇವರು ಮತ್ತು ಅವ್ರು ಸತ್ತಿರೋರ ಹೆಸರು ಎಲ್ಲರ ಹೆಸರು ಹೇಳ್ಬಿಟ್ಟು ಗೋವಿಂದ ಗೋವಿಂದ ಅಂತ ಹೇಳ್ತೀವಿ. ಸೊ ಅದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ.
ಅಷ್ಟೆಲ್ಲ ಮಾಡಿ ನೆಮ್ಮದಿಯಿಂದ ಅಂದರೆ ಖುಷಿ ಖುಷಿಯಿಂದ ಅವ್ರಿಗೆ ಮಾಡಿಕೊಡ್ಬೇಕಲ್ವ. ಯಾಕಂದರೆ ವರ್ಷಕ್ಕೊಮ್ಮೆ ಅವರು ಬರೋದು, ಊಟ ಮಾಡೋದು. ಸೊ ಅವ್ರಿಗೂ ಸಂತೃಪ್ತರಾಗಬೇಕು, ನಮಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗಬೇಕು. ಸೊ ನಮ್ಮ ಮನೇಲಿ ಈ ಥರ ಒಂದು ಆಚರಣೆ ನಾವು ಮಾಡ್ತೀವಿ. ನನ್ನ ಮಗಳು ಅಂತೂ ತುಂಬ ಭಕ್ತಿಯಿಂದ ನಮಸ್ಕಾರ ಮಾಡ್ತಾನೆ ಇದ್ದಾಳೆ ಆಗ್ಲಿಂದ. ಸೊ ಮತ್ತು ಇದು ಏನಪ್ಪ ಅಂತ ಹೇಳ್ತಾರೆ ಅಂದರೆ, ಇದು ನಾವು ಈ pitrupaksha ದಲ್ಲಿ ಯಾವಾಗಲೂ ಅಷ್ಟೇ ನೆಮ್ಮದಿಯಿಂದ ಮಾಡಬೇಕು ಮತ್ತು ಖುಷಿಯಿಂದ ಮಾಡಬೇಕು. ಅವರು ಬಂದು ಖುಷಿ ಖುಷಿಯಿಂದ ತಿನ್ನಬೇಕು. ಮತ್ತು ರಂಗೋಲಿ ನಾವು ಯಾವತ್ತೂ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ರಂಗೋಲಿ ಹಾಕಿದ್ರೆ ಅದು ಬರೋಕ್ಕೆ ಅವರು ಬರೋದಕ್ಕಾಗಲ್ಲ ಒಳಗಡೆ ಅಂತ ಒಂದು ಸಂಪ್ರದಾಯ ಇದೆ. ಸೊ ಅದರಿಂದ ನಾವು ರಂಗೋಲಿನೂ ಹಾಕಲ್ಲ. ಸೊ ನಾವು ಮಾಡೋದ್ರಿಂದ ಅವರು ನಮಗೆ ಹೋಗುವಾಗ ಒಂದು ಮನಸ್ಸು ತುಂಬ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರಂತೆ. ಒಂದು ರೂಢಿ ಇದೆ ಮೊದಲಿಂದ ಅನ್ನೋದು. ಸೊ ನಮ್ಮ ಮನೆಗೆ, ಮನೆ ಏಳಿಗೆಗೆ ಆಶೀರ್ವಾದ ಮಾಡ್ತಾರಂತೆ. ನಮ್ಮ ವಂಶ ಪರ್ಯಂತ ನಾವು ಒಳ್ಳೆಯದಾಗಲಿ ಅಂದ್ಬಿಟ್ಟು ನಮ್ಮ ಮನೆ, ನಮ್ಮ ಮಕ್ಕಳಿಗೆ, ನಮಗೆ ಎಲ್ರಿಗೂ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರಂತೆ. ಹಿರಿಯರು ನಾವು ಹೇಳ್ತೀವಲ್ವ, ನಾವು ದೇವ್ರನ್ನ ನಾವು ನೋಡಿಲ್ಲ, ಬಟ್ ಇವರು ನಮ್ಮ ಜೊತೆ ಇದ್ದು ಮೇಲೆ ಹೋಗಿರ್ತಾರೆ. ಸೊ ಅವರು ನಮಗೋಸ್ಕರನೇ ಆಶೀರ್ವಾದ ಮಾಡ್ತಾರೆ ಮೇಲಿಂದ ಒಂದು ಅಂತ ಒಂದು ನಂಬಿಕೆ ಇದೆ. ಸೊ ನೋಡಿ, ಕರೆಂಟ್ ಹೋಗ್ಬಿಡ್ತು. ನನಗಂತೂ ಇವಾಗಲೇ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಕೊನೆಗೆ ನಾವು ಸೊ ಇದನ್ನು ನಾವು ಕ್ಲೋಸ್ ಮಾಡಿಬಿಟ್ಟು ಹೋದ್ವಿ. ಪುನಃ ಬಂದು ಕಾಲು ತೊಳ್ಕೊಂಡು ಒಳಗಡೆ ಬರಬೇಕು.